ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಆರನೇ ತರಗತಿಯ ಪದ್ಯಭಾಗದಲ್ಲಿರುವಂತಹ ಈ ಮಣ್ಣು ನಮ್ಮದು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಫಸ್ಟ್ ರೀಡಿಂಗ್ ನೋಡಿ, ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ನೀರು ಹರಿಯುವಾಗ ಉಂಟಾಗುವ ಧ್ವನಿ ಹೇಗಿರುತ್ತದೆ? ಉತ್ತರ, ನೀರು ಹರಿಯುವಾಗ ಕಲಕಲ ಎಂಬ ಧ್ವನಿ ಉಂಟಾಗುತ್ತದೆ. ಪ್ರಶ್ನೆ ಎರಡು, ಈ ನಾಡಿನ ಹೃದಯವು ಯಾರ ಸನ್ನಿಧಾನವಾಗಿದೆ? ಉತ್ತರ, ಈ ನಾಡಿನ ಹೃದಯವು ದೇವರ ಸನ್ನಿಧಾನವಾಗಿದೆ. ಪ್ರಶ್ನೆ ಮೂರು, ಯಾವ ಸ್ಥಳಗಳು ಕಲೆಯ ಆಗರಗಳಾಗಿವೆ? ಉತ್ತರ, ಅಜಂತ, ಎಲ್ಲೋರ, ಹಳೇಬೀಡು ಮತ್ತು ಬೇಲೂರು ಶಿಲೆಗಳು ಕಲೆಯ ಆಗರಗಳಾಗಿವೆ. ಪ್ರಶ್ನೆ ನಾಲ್ಕು, ಯಾವ ಯಾವ ಧರ್ಮಗಳು ಭಾರತದಲ್ಲಿವೆ? ಉತ್ತರ, ಹಿಂದೂ, ಬುದ್ಧ, ಜೈನ, ಕ್ರೈಸ್ತ ಮತ್ತು ಮುಸಲ್ಮಾನ ಧರ್ಮಗಳು ಭಾರತದಲ್ಲಿವೆ. ಪ್ರಶ್ನೆ ಐದು, ತಂಗಾಳಿಗೆ ಯಾವುದು ತಲೆದೂಗುತ್ತದೆ? ಉತ್ತರ, ತಂಗಾಳಿಗೆ ಪೈರಿನ ಹಾಡು ತಲೆದೂಗುತ್ತದೆ. ಪ್ರಶ್ನೆ ಆರು, ಪೈರಿನ ಹಾಡಿಗೆ ತಾಳ ಕೊಡುವುದು ಯಾವುದು? ಉತ್ತರ, ಪೈರಿನ ಹಾಡಿಗೆ ತಾಳ ಕೊಡುವುದು ಯಂತ್ರದ ಜಾಡು. ಪ್ರಶ್ನೆ ಏಳು, ವಿಜ್ಞಾನವು ಯಾವುದನ್ನು ಗೆಲ್ಲುವ ಹಾಡಾಗಿದೆ? ಉತ್ತರ, ವಿಜ್ಞಾನವು ಅಜ್ಞಾನವನ್ನು ಗೆಲ್ಲುವ ಹಾಡಾಗಿದೆ. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಅ ಪಟ್ಟಿಯಲ್ಲಿ ಅ ಪಟ್ಟಿಯ ಪದಗಳನ್ನು ಬ ಪಟ್ಟಿಯ ಪದಗಳಿಗೆ ಹೊಂದಿಸಿ ಬರೆಯಿರಿ. ಮೊದಲನೇದಾಗಿ ಆ ಪಟ್ಟಿ ಮಕ್ಕಳ, ಇದು ಇದು ಬ ಪಟ್ಟಿ. ಫಸ್ಟ್ ಒನ್ ನೋಡಿ, ಈ ನಾಡಿನ ಹೃದಯ. ಉತ್ತರ, ದೈವ ಸನ್ನಿಧಾನ. ಎರಡನೇದು, ಬೇಲೂರು ಹಳೆಬೀಡು ಕಲೆಯ ಆಗರ. ಈ ದೇಶದ ಜನರೆಲ್ಲರೂ. ಉತ್ತರ, ಸೋದರ ಸಮಾನ. ಇದು ಅಪೋಸಿಟ್ ಐತೆ ಮಕ್ಕಳ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ದೇಶದ ಜನರೆಲ್ಲರೂ ಸೋದರ ಸಮಾನ. ಹಿಮಾಲಯ. ಉತ್ತರ, ತಂದೆ ಸಮಾನ. ಗಂಗೆ ತುಂಗೆ. ಉತ್ತರ, ತಾಯಿ ಸಮಾನ. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. ಮೊದಲನೇದಾಗಿ, ನೀರು ಹರಿಯುವ ಧ್ವನಿಯು ಡ್ಯಾಶ್. ಉತ್ತರ, ಕಲಕಲ. ಆಯ್ಕೆಗಳನ್ನ ಬರ್ದಿಲ್ಲ ಮಕ್ಕಳ, ಡೈರೆಕ್ಟ್ ಆನ್ಸರ್ ಬರ್ದಿದ್ದೀನಿ. ಎರಡನೇದಾಗಿ, ಈ ನಾಡಿನ ಹೃದಯವಾಗಿದೆ ಡ್ಯಾಶ್. ಉತ್ತರ, ದೈವ ಸನ್ನಿಧಾನ. ಮೂರನೇದಾಗಿ, ಅಜಂತ, ಎಲ್ಲೋರ, ಹಳೆಬೀಡು, ಬೇಲೂರು ಯಾವುದರ ಆಗರವಾಗಿವೆ? ಉತ್ತರ, ಕಲೆಗಳ ಆಗರ.
ನಾಲ್ಕನೇದಾಗಿ, ತಂಗಾಳಿಗೆ ತಲೆದೂಗುವ ಪೈರಿನ ಹಾಡು, ಆ ಹಾಡಿಗೆ ತಾಳ ಕೊಡುವ ಯಂತ್ರದ ಜಾಡು. ಈ ಸಾಲುಗಳು ಸಾಲುಗಳ ಅರ್ಥವು ಈ ರೀತಿಯಾಗಿದೆ. ಸರಿಯಾದ ಉತ್ತರ ನೋಡಿ, ಆಪ್ಷನ್ ಆ, ವಿಜ್ಞಾನವು ಅಜ್ಞಾನವನ್ನು ಗೆದ್ದು ಹೊಸ ಭಾರತದ ನಿರ್ಮಾಣ ಕೈಗೊಂಡಿದೆ. ಓಕೆ, ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಅದರಲ್ಲಿ ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಓಕೆ, ಫಸ್ಟ್ ಒನ್ ನೋಡಿ, ಭಾರತ ಅಂತ ಕೊಟ್ಟಿದ್ದಾರೆ. ಭಾರತದಲ್ಲಿ ವಿವಿಧ ಜನಾಂಗಗಳ ಜನರು ವಾಸ ಮಾಡುತ್ತಿದ್ದಾರೆ. ಎರಡನೇದಾಗಿ ಸನ್ನಿಧಾನ. ಧರ್ಮಸ್ಥಳದಲ್ಲಿರುವ ಮಂಜುನಾಥನ ಸನ್ನಿಧಿ ನನಗೆ ಬಹಳ ಮೆಚ್ಚುಗೆಯಾಗಿದೆ. ಮೂರನೇದಾಗಿ ಆಗರ. ಬೇಲೂರು ಹಳೆಬೀಡು ಶಿಲ್ಪಕಲೆಗಳ ಆಗರವಾಗಿದೆ. ನೆಕ್ಸ್ಟ್ ಮೂರನೇದಾಗಿ ತಲೆದೂಗು. ಮಕ್ಕಳ ಹಾಡಿಗೆ ನಾವು ತಲೆದೂಗುತ್ತೇವೆ. ನಿರ್ಮಾಣ. ಕಾರ್ಮಿಕರು ಕಟ್ಟಡ ನಿರ್ಮಾಣದ ಕೆಲಸದಲ್ಲಿ ತೊಡಗಿರುತ್ತಾರೆ. ಮಕ್ಕಳ, ಇಲ್ಲಿಗೆ ಈ ಮಣ್ಣು ನಮ್ಮದು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.